Akashvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ.
ಶ್ರೋತೃಗಳೇ ನಮಸ್ಕಾರ. ನಾನು ಡಾಕ್ಟರ್ ಶಿವಪ್ಪ ಬಸಪ್ಪ ಜನಗೌಡ್, ಸರ್ಕಾರಿ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಬಸವೇಶ್ವರ ನಗರ, ಬೆಂಗಳೂರು ಇಲ್ಲಿ ತಜ್ಞ ವೈದ್ಯನಾಗಿ ಕೆಲಸ ಮಾಡುತ್ತಿದ್ದೇನೆ. ಇವತ್ತಿನ ನನ್ನ ವಿಷಯ ಎ ಡಿ ಎಚ್ ಡಿನಲ್ಲಿ ಹೋಮಿಯೋಪತಿ ಪಾತ್ರ, ಅರಿವು ಮತ್ತು ಜಾಗೃತಿ. ಮೊದಲನೆಯದಾಗಿ ನಾವು ಎ ಡಿ ಎಚ್ ಡಿ ಅಂದರೆ ಏನು ಎಂದು ತಿಳಿದುಕೊಳ್ಳೋಣ. ಎ ಡಿ ಎಚ್ ಡಿ ಅಂದರೆ attention deficit hyper activity disorder ಅಂತ. ಇದು ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಒಂದು ನರವೈಜ್ಞಾನಿಕ ಸ್ಥಿತಿ. ಕೆಲವೊಮ್ಮೆ ಇದು ವಯಸ್ಕರಲ್ಲಿಯೂ ಮುಂದುವರಿಯುವ ಸಾಧ್ಯತೆ ಇರುತ್ತದೆ. ಎ ಡಿ ಎಚ್ ಡಿಗೆ ಪ್ರಮುಖ ಕಾರಣಗಳು ಯಾವುವು ಅಂದರೆ, ಮೊದಲನೆಯದಾಗಿ ಜೆನೆಟಿಕ್ ಫ್ಯಾಕ್ಟರ್ಸ್ ಅಂತ ನಾವು ಹೇಳ್ತೇವೆ. ಇದಕ್ಕೆ ಕನ್ನಡದಲ್ಲಿ ಜನ್ಯಕಾರಕಗಳು ಅಂತ ಕರೆಯಬಹುದು. ಎರಡನೆಯದಾಗಿ ಮೆದುಳಿನ ಬೆಳವಣಿಗೆಯಲ್ಲಿನ ವ್ಯತ್ಯಾಸ. ಮೂರನೆಯದಾಗಿ ಪರಿಸರ ಕಾರಣಗಳು ಕೆಲವೊಂದು ಸಾರಿ ಪ್ರಮುಖ ಪಾತ್ರ ವಹಿಸುತ್ತವೆ. ಎ ಡಿ ಎಚ್ ಡಿಯ ಪ್ರಮುಖ ಲಕ್ಷಣಗಳು, ನಾವು ಇದನ್ನು ಸೈನ್ಸ್ ಅಂಡ್ ಸಿಂಪ್ಟಮ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಎ ಡಿ ಎಚ್ ಡಿ ಇರುವ ಮಕ್ಕಳಲ್ಲಿ ಮೂರು ರೀತಿಯ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಮೊದಲನೆಯದಾಗಿ ಗಮನದ ಕೊರತೆ ಅಂತ ನಾವು ಹೇಳ್ತೀವಿ. ಇದನ್ನು ಇಂಗ್ಲಿಷ್ನಲ್ಲಿ ಇನ್ ಅಟೆನ್ಷನ್ ಅಂತ ಕರಿತೇವೆ. ಎರಡನೇದಾಗಿ ಅತಿ ಸಕ್ರಿಯತೆ, ಇದಕ್ಕೆ ನಾವು ಹೈಪರ್ ಆಕ್ಟಿವಿಟಿ ಎಂದು ಹೇಳುತ್ತೇವೆ. ಮೂರನೆಯದಾಗಿ ತ್ವರಿತ ನಿರ್ಧಾರಗಳು, ಅದಕ್ಕೆ ನಾವು ಇಂಪಲ್ಸಿವಿಟಿ ಅಂತ ಹೇಳ್ತೇವೆ. ಈಗ ಮೊದಲನೆಯದಾಗಿ ಗಮನದ ಕೊರತೆ ಅಥವಾ ಇನ್ ಅಟೆನ್ಷನ್ ಅಂತ ತೆಗೆದುಕೊಳ್ಳುವುದಾದರೆ, ಒಮ್ಮೆ ಗಮನ ಕೇಂದ್ರೀಕರಿಸುವಲ್ಲಿ ಮಕ್ಕಳಲ್ಲಿ ಕಷ್ಟವಾಗುವುದು, ಕೆಲಸಗಳನ್ನು ಮಧ್ಯದಲ್ಲಿ ಬಿಡುವುದು, ಸೂಚನೆಗಳನ್ನು ಮರೆತು ಬಿಡುವುದು, ಪುಸ್ತಕ ಓದಲು ಮತ್ತು ಕೆಲಸ ಮುಂದುವರಿಸಲು ಕಷ್ಟಪಡುವುದು. ಎರಡನೆಯದಾಗಿ ಹೈಪರ್ ಆಕ್ಟಿವಿಟಿ ಅಥವಾ ಅತಿ ಸಕ್ರಿಯತೆ, ಒಂದೇ ಜಾಗದಲ್ಲಿ ಕೂತಿರಲಾಗದು, ಹೆಚ್ಚು ಮಾತನಾಡುವುದು, ಸದಾ ಚಲಿಸುತ್ತಿರುವುದು, ಶಾಂತವಾಗಿ ಆಟ ಆಡಲು ಅಥವಾ ಕೆಲಸ ಮಾಡಲು ಕಷ್ಟಪಡುವುದು. ಮೂರನೇದಾಗಿ ಇಂಪಲ್ಸಿವಿಟಿ ಅಂತ ಅಂದರೆ ತ್ವರಿತ ನಿರ್ಧಾರ, ಯೋಚನೆ ಇಲ್ಲದೆ ಮಾತನಾಡುವುದು, ಇತರರ ಮಧ್ಯೆ ಮಾತಿನ ಕಡಿತ ಮಾಡುವುದು ಹಾಗೂ ತಾಳ್ಮೆ ಕಡಿಮೆ ಇರುವುದು. ಇನ್ನು ಎ ಡಿ ಎಚ್ ಡಿ ಬಗ್ಗೆ ಹೋಮಿಯೋಪತಿಯ ದೃಷ್ಟಿಕೋನ. ಹೋಮಿಯೋಪತಿ ವೈದ್ಯ ಪದ್ಧತಿಯಲ್ಲಿ ರೋಗವನ್ನು ಮಾತ್ರವಲ್ಲದೆ ವ್ಯಕ್ತಿಯ ಸಂಪೂರ್ಣ ಸ್ವಭಾವ ಗಮನದಲ್ಲಿಟ್ಟುಕೊಂಡು ಚಿಕಿತ್ಸೆ ನೀಡಲಾಗುತ್ತದೆ. ಮುಖ್ಯವಾಗಿ ಮಗುವಿನ ಸ್ವಭಾವ, ಮಗುವಿನ ಭಾವನಾತ್ಮಕ ಪ್ರತಿಕ್ರಿಯೆ, ಮಗುವಿನ ನಿದ್ರೆ, ಮಗುವಿನ ಹಸಿವು, ಮಗುವಿನ ಭಯ, ಮಗುವಿನ ಕೋಪ ಹಾಗೂ ಕುಟುಂಬದ ಹಿನ್ನೆಲೆಯನ್ನು ಅಭ್ಯಸಿಸಿ ಸೂಕ್ತವಾದ ಔಷಧಿಯನ್ನು ನೀಡಲಾಗುತ್ತದೆ. ಹೋಮಿಯೋಪತಿ ಔಷಧಿಗಳಲ್ಲಿ ಹೋಮಿಯೋಪತಿ ಔಷಧಿಗಳಲ್ಲಿ ಮುಖ್ಯವಾಗಿ Stramonium, Veratrum album, Belladonna, Hyoscyamus, Lycopodium, Carcinosinum ಮತ್ತು ಲೆಕೆಸಿಸ್ ಈ ಎಲ್ಲ ಔಷಧಿಗಳನ್ನು ನುರಿತ ಹೋಮಿಯೋಪತಿ ಚಿಕಿತ್ಸಕರಿಂದ ಪಡೆಯುವುದು ಸೂಕ್ತ ಹಾಗೂ ಹೋಮಿಯೋಪತಿ ಚಿಕಿತ್ಸೆ ಇಂಥ ಒಂದು ಸಂದರ್ಭದಲ್ಲಿ ಹೆಚ್ಚು ಸಹಾಯಕವಾಗುತ್ತದೆ. ಗಮನ ಕೇಂದ್ರೀಕರಿಸುವಲ್ಲಿ ಕೂಡ ಸುಧಾರಣೆ ತರಬಲ್ಲದು. ಅದರಂತೆ ಅತಿ ಸಕ್ರಿಯತೆಯ ಮೇಲೆ ನಿಯಂತ್ರಣವನ್ನು ಕೂಡ ಮಾಡಬಹುದು. ಕೋಪ ಮತ್ತು ಅಶಾಂತತೆಯಲ್ಲಿ ಕಡಿತವನ್ನು ಮಾಡಬಹುದು. ಮುಖ್ಯವಾಗಿ ನಿದ್ರೆ ಮತ್ತು ವರ್ತನೆಯಲ್ಲಿ ಸಮತೋಲನವನ್ನು ಕಾಣಿಸಿಕೊಳ್ಳಬಹುದು. ಇದರಂತೆ ಇನ್ನು ಪೋಷಕರ ಪ್ರಮುಖವಾದ ಜವಾಬ್ದಾರಿ ಏನು ಅಂತ ಅಂದರೆ, A D H D ಲಕ್ಷಣಗಳು ಕಂಡುಬಂದರೆ ತಡಮಾಡದೆ ತಜ್ಞ ವೈದ್ಯರನ್ನು ಸಂಪರ್ಕಿಸುವುದು, ಮಗುವಿಗೆ ನಿಯಮಿತ ದಿನಚರಿಯನ್ನು ಹೇಳಿಕೊಡುವುದು, ಸಕಾರಾತ್ಮಕ ಪ್ರೋತ್ಸಾಹಗಳನ್ನು ಮಕ್ಕಳಿಗೆ ನೀಡುವುದು, ಶಿಕ್ಷಕರು ಹಾಗೂ ವೈದ್ಯರ ಸಹಕಾರ ಕಾಲಕಾಲಕ್ಕೆ ಪಡೆಯುವುದು ಸೂಕ್ತ. ಮಗುವಿನ ಮೇಲೆ ಒತ್ತಡ ಹೇರದೆ ಸಹಾನುಭೂತಿಯನ್ನು ತೋರಿಸುವುದು. ಯಾವುದೇ ಚಿಕಿತ್ಸೆಯನ್ನು ಸ್ವಯಂ ಪ್ರೇರಿತವಾಗಿ ಆರಂಭಿಸಬಾರದು. ಇಂದು ಆಧುನಿಕ ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಒಂದಾದ ನಡವಳಿಕೆ ಚಿಕಿತ್ಸೆ, ವಿಶೇಷ ಶಿಕ್ಷಣ, ಪರ್ಯಾಯ ಚಿಕಿತ್ಸೆಗಳು ಕೂಡ ಲಭ್ಯವಿದೆ. ಎಲ್ಲವೂ ಒಟ್ಟಾಗಿ ಕೆಲಸ ಮಾಡಿದಾಗ ಉತ್ತಮ ಫಲಿತಾಂಶವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಕೊನೆಯದಾಗಿ, A D H D ಇರುವ ಮಕ್ಕಳು ಅಶಕ್ತರಲ್ಲ, ಅವರು ವಿಭಿನ್ನ ರೀತಿಯಲ್ಲಿ ಪ್ರತಿಭಾವಂತರೇ ಹೌದು. ಸರಿಯಾದ ಮಾರ್ಗದರ್ಶನ, ಸಹನೆ ಮತ್ತು ಪ್ರೀತಿ ದೊರೆತರೆ ಅವರೂ ಜೀವನದಲ್ಲಿ ಅತ್ಯುತ್ತಮ ಸಾಧನೆ ಮಾಡಬಹುದು. ನಮಸ್ಕಾರ.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ADHD ಯಲ್ಲಿ ಹೋಮಿಯೋಪತಿ ಪಾತ್ರ, ಅರಿವು ಮತ್ತು ಜಾಗೃತಿ ಕುರಿತು ಮಾಹಿತಿ ಮಾಡಿಕೊಟ್ಟವರು ತಜ್ಞ ವೈದ್ಯರಾದ ಡಾಕ್ಟರ್ ಶಿವಪ್ಪ ಬಸಪ್ಪ ಜನಗೌಡ ಅವರು. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ akashavani BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.